ಆದಿಯಣ್ಣಗೆ ಸೆಂಡ್ ಮಾಡೀನಿ ಕೇಳಿ. ಏ ನೀವು ನಾರ್ಮಲ್ ಲೈವ್ ಕಳಿಸಿರ್ತೀರಾ, ನೀವು ನಾರ್ಮಲ್ ಲೈವ್ನ ಕಳಿಸಿರ್ತೀರಾ ನೋಡಿ, ಟ್ರೈ ಮಾಡಿ. ಟೀ ಆಯಿತು ಅಕ್ಕ, ಓಂಕಾರ್ ಟೀ ಆಯಿತು ಅಂತ ಇದ್ದಾರೆ ನೈನ್ ಅವರೇ ನೋಡಿ. ಹ್ಞೂ ನೋಡಿ ಏನು ಗೊತ್ತಾ, ಅಲ್ಲಿ ಹೋದಾಗ ಪೆನ್ಸಿಲ್ ಮಾರ್ಕ್ ಇರುತ್ತೆ. ಪೆನ್ಸಿಲ್ ಮಾರ್ಕ್ ಇದ್ದಾಗ ಕೆಳಗಡೆ ಲೈವ್ ಟುಗೆದರ್ ಅಂತ ಇರುತ್ತೆ. ಆ ಲೈವ್ ಟುಗೆದರ್ನ ಆನ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟಾಗ ಕಾಪಿ ಲಿಂಕಿಗೆ ಹೋಗುತ್ತೆ, ಇಲ್ಲ ನೆಕ್ಸ್ಟ್ ಆಪ್ಷನ್ನೇ ಬರ್ತಿಲ್ಲ. ಲೈಕ್ ಡನ್ ಬಿಪೇರಣ್ಣ. Okay okay Omkar, hi, thumbs up thumbs up, ನಮ್ಮದು ಸೆವೆನ್ ಅಪ್. ನೆಕ್ಸ್ಟ್ ಆಪ್ಷನ್ನೇ ಬರ್ತಿಲ್ಲ. ಒಂದ್ಸತಿ ಯೂಟ್ಯೂಬ್ನ ಅಪ್ಡೇಟ್ ಮಾಡಿ, ಒಂದು ಸಲ ಯೂಟ್ಯೂಬ್ನ ಅಪ್ಡೇಟ್ ಮಾಡಿ, ಸರಿಯಾಗುತ್ತೆ. ಗೂಗಲ್ ಪ್ಲೇ ಸ್ಟೋರಲ್ಲಿ ಹೋಗಿ, ಪ್ಲೇ ಸ್ಟೋರಿಗೆ ಹೋಗಿ ಅಪ್ಡೇಟ್ ಮಾಡಿ, ಖಂಡಿತ ಸಪೋರ್ಟ್ ಆಗುತ್ತೆ. ಏ ಸೂಪರ್ ಸಿಕ್ಸ್ ಅಕ್ಕ, ಸ್ಟಿಚಿಂಗ್ ಮಾಡ್ತಿದ್ದೀರಾ? ಓಂಕಾರ್ ಡನ್, ನನಗೆ ರಿಟರ್ನ್ ಮಾಡಿ. ಅಯ್ಯೋ ಒಂದು ಚಾನಲ್ಲೇ ಇಲ್ಲಪ್ಪ. ಓಕೆ ಓಂಕಾರ್ ನೋಡಪ್ಪ, ಇಲ್ಲಿ ಮೈಂಡ್ ಒನ್ನಿಗೆ ಒಂದು ಸಪೋರ್ಟ್ ಮಾಡು. ನಯನವ್ರೇ, ನಾನು ಇವತ್ತು ನೆಟ್ಟು ಉಳ್ಕೊಂಡ್ರೆ ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂದರೆ ನಾಳೆನೇ ಶಿವ. ಯಾಕೆಂದರೆ ನೆಟ್ಟು ಇವತ್ತಿರೋದೇ ಒನ್ ಜಿ ಬಿ, ನನ್ನ ಲೈವಿಗೆ ಆಗೋದೇ ಡೌಟು, ಆಯಿತಾ? ಬೇಜಾರು ಮಾಡ್ಕೋಬೇಡಿ. ಎಲ್ಲ ಹೋಗ್ಬಿಟ್ರಾ ಅಂತ ಈ ಮೀನು ಹಿಡಿಯೋರು ಮೀನವರು ಎಲ್ಲ ಹೋಗ್ಬಿಟ್ರಾ? ಏ ಅವ್ರು ಸುಮ್ಮನೆ ಹಾಕಿರೋದು, ಮಾಡಬೇಕು ಕಣೋ, ಅವ್ರು ಸುಮ್ಮನೆ ಹಾಕಿರೋದು ಮೈಂಡ್ ಒನ್ ಅವರೇ, ಇರಲಿ ಅಂತ ಹಾಕಿರೋದು. ಅವ್ನ ಚಾನಲ್ ಇಲ್ಲ, ಒಂದು ಸಪೋರ್ಟ್ ಅಷ್ಟೇ. ಆಲಿನವ್ರ ಸಪೋರ್ಟು ಅವನ ತಮ್ಮ. ಹೌದಾ? ಹೌದು ಹೌದು. ಓಕೆ ಓಕೆ ಬ್ರದರ್, ಖಂಡಿತ ನಾನು ಸಪೋರ್ಟು ಮಾಡ್ತೀನಿ. ಬಟ್ ಇವತ್ತು ನೆಟ್ ಉಳಿಯೋದು ಡೌಟು. ನಾನು ಇವತ್ತೊಂದು ಸ್ಕ್ರೀನ್ ಕ್ಯಾಸ್ಟ್ ಆನ್ ಮಾಡೋದು ಹೇಗೆ ಅಂತ ಹಾಕಿದ್ನಲ್ಲ. Okay support me bro. Okay okay the mind ಅವರೇ, ಮೈಂಡ್ ಒನ್ ಅವರೇ. ಓಕೆ ಓಕೆ, ಇವತ್ತು ಟ್ರೈ ಮಾಡ್ತೀನಿ, ಟ್ರೈ ಮಾಡಿ. ನಿಮಗೆ ಮ್ಯೂಟ್ ಲೈವ್ ಮಾಡೋಕ್ಕೆ ಆಗಿಲ್ಲ ಅಂತೇಳಿದರೆ ಈ ರೀತಿ ಒಂದು ವಿಡಿಯೋನ ಪ್ಲೇ ಮಾಡಿ ಡಬ್ಲ್ಯೂ ಎಚ್ನ ಕಂಟಿನ್ಯೂ ಮಾಡ್ಬೋದು. ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡೋದು ತುಂಬ ಈಸಿನೇ, ಬಟ್ ಅದಕ್ಕೆ ಸಮಯ ಕೊಡಬೇಕು. ಸಮಯ ಅನ್ನೋದು ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡಬೇಕು. ಇಲ್ಲ ಅಂದರೆ ಯೂಟ್ಯೂಬರು ಹೆಣ್ಮಕ್ಳಾಗಿದ್ದರೆ ಲೈವ್ ವೈರಲ್ ಮಾಡಬೇಕು. ಇವೆರಡೂ ಇಲ್ಲ ಅಂದರೆ ಹಿಂಗೆ ಆಗ್ತವೆ. ಹ್ಞೂ ಇವತ್ತೇನೋ ಮೋಸ್ಟ್ಲಿ ಜನ ಜಾಸ್ತಿ ಕಾಣತಾ ಇಲ್ಲ ನನಗೆ. ನೀವು ನಾಲ್ಕು ಜನ ಇದ್ದೀರಾ. ಮೈಂಡ್ ಡನ್, ಮೈಂಡ್ ಅವರೇ ನೋಡಿ, ನಮ್ಮ ಓಂಕಾರ್ ಕೊಟ್ಟಾಯ್ತು ನೋಡಿ ಗಿಫ್ಟು.
ವಿಡಿಯೋ ಮಾಡಿ ಹಾಕಿ. ಹಳೇ ಲೈವ್ ಕೂಡ ಪ್ಲೇ ಮಾಡ್ಬೋದಾ? ಮಾಡಿ ಮಾಡಿ ಮಾಡಿ. ಆದ್ರೂ ಅದು ಹಳೆ ಲೈವ್ ಪ್ಲೇ ಪ್ಲೇ ಮಾಡೋಕ್ಕಿಂತ ನೀವು ಒಂದು ಗಂಟೆದು ವಿಡಿಯೋ ಮಾಡ್ಕೊಬನ್ನಿ. Thank you bro. ಏನು ಗೊತ್ತಾ, ನಿಮ್ಮ ಚಾನಲ್ನ ವಿಡಿಯೋಗಳನ್ನ ನೀವು ಪ್ಲೇ ಮಾಡಬೇಡಿ. ಈಗ ಒಂದು ಗಂಟೆಗಳ ಕಾಲ ಹೊರಗಡೆ ಹೋಗಿ ಅದನ್ನು ನೀವು ರೆಕಾರ್ಡ್ ಮಾಡ್ಕೊಬನ್ನಿ. ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋದಿಲ್ಲ, ಏನು ಮಾಹಿತಿ ಗೊತ್ತಾಗುತ್ತೆ ನೋಡಿ. ನೋಡಿ ಪೂರ್ತಿ ವಿಡಿಯೋ ಹಾಕಿನಿ, ಇನ್ಫಾರ್ಮೇಷನ್ ಫುಲ್ ವಿಡಿಯೋದಲ್ಲಿ ಇದೆ, ಹೇಳಿದ್ದೀನಿ ನೋಡಿ ಏನು ಮಾಡಬೇಕು ಅಂತ. ಅದೇ ರೀತಿ ಮಾಡಿ, ಯೂಸ್ ಆಗುತ್ತೆ. ಓಕೆ ಬ್ರೋ, ನೋಡ್ತೀವಿ ನೋಡಿ ಪೂರ್ತಿ ಇವಾಗಲೇ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಮ್ಮ ವಿಡಿಯೋನು ರನ್ ಆಗಲ್ಲ, ನಿಮಗೂ ಉಪಯೋಗ ಆಗಲ್ಲ. ನೀವುಗಳು ಮಾಡೋದೇನು, ಮೇನ್ ಪಾಯಿಂಟ್ ಏನು ಬೇಕು ಅಂತ ಆರ್ಸ್ಕೊಂಡು ಆರ್ಸ್ಕೊಂಡು ಹೋಗ್ತೀರಾ, ಅದು ಮಾಡೋದು ತಪ್ಪು. ಮೊದಲು ನೋಡಿ, ಸಂಪೂರ್ಣವಾಗಿ ನೋಡಿ, ಅದರಲ್ಲಿ ಫುಲ್ಲು ಡೀಟೇಲ್ಸ್ ಕೊಟ್ಟಿದ್ದೀನಿ. ಗೊತ್ತಾಗಲಿಲ್ಲ ಅಂದರೆ ಲೈವಿಗೆ ಬನ್ನಿ, ಎಲ್ಲ ಹೇಳ್ಕೊಡ್ತೀನಿ. ನಂದು ಹಳೆ ಚಾನಲ್ ಇತ್ತು, ಹಳೆ ಚಾನಲ್ ಹೊಗೆ ಹಾಕಿಸ್ಕೊಂಡ್ಮೇಲೆ ಈ ಚಾನಲ್ನ ಮಾಡಿದೆ. ಈ ಚಾನಲಲ್ಲಿ ಒಂದು ತಿಂಗಳಾಗಿದೆ. ಒಂದು ತಿಂಗಳು ನಾನು ಲೆಕ್ಕಕ್ಕೆ ತಗೊಳಲ್ಲ, ಯಾಕೆಂದರೆ ಅದರಲ್ಲಿ ವಿಡಿಯೋಗಳು ಓಡಲ್ಲ ಒಂದು ತಿಂಗಳಲ್ಲಿ. ಏನಿದ್ರು ಜುಲೈಲಿಂದ ಜುಲೈ ಲೆಕ್ಕ ತಗೊಳ್ತೀನಿ, ಈ ತಿಂಗಳನ್ನ ಕೌಂಟ್ ತಗೊಳಲ್ಲ ನಾನು. ಜುಲೈ ಟು ಜುಲೈ ಕೌಂಟು ತೊಗೊಂಡ್ಬಿಟ್ಟು ವಿಡಿಯೋಗಳನ್ನ ಮಾಡಿ ಹಾಕೋದು. ಓಕೆ ಓಕೆ, ಯಾಕೆಂದರೆ ಸ್ಟಾರ್ಟಿಂಗ್ ನಮ್ಮ ವಿಡಿಯೋಗಳು ಯಾವೂ ರನ್ ಆಗಿರಲ್ಲ, ಅದಕ್ಕಾಗಿ ಸ್ಟಾರ್ಟಿಂಗ್ ಎರಡು ತಿಂಗಳ ಕಾಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಏನು ಹೇಳಿ, ವಿಡಿಯೋ ಸ್ಟಾರ್ಟ್ ಮಾಡಿರ್ತಾರಲ್ಲ ಯೂಟ್ಯೂಬ್ನ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಎರಡು ತಿಂಗಳ ಕಾಲ ತಲೆ ಕೆಡಿಸ್ಕೋಬೇಡಿ.